ಅಣ್ಣ, ನಿನಗ್ ಮಮ್ಮಿ ಅಲ್ಲಿ ಇಲ್ಲಿ ಹುಡುಕ್ಯಾಡತ್ತಾಳ ಹುಡುಗಿ ಸಲಿಕಿಂದು.
ಖರೆ.
ಸುಮ್ನೆ ಅಲ್ಲಿ ಇಲ್ಲಿ ಹುಡುಕ್ಯಾಡೋ ಬದ್ಲಿ ಅಣ್ಣ, ನಾವು ಇನ್ಸ್ಟಾಗ್ರಾಮ್ದಾಗ ನೋಡೀನಿ.
ಏನ್ ನೋಡಿದಿ?
ಅಣ್ಣ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರ ಅವ್ರ ಹುಡುಗಿ ತೋರಿಸ್ತಾರ ಅವ್ರು, ಯಾವ ಹುಡುಗಿ ಬೇಕಂತೆಲ್ಲ ಸಿಗ್ತದ.
ಹಾಂ ಹಾಂ,
ಅಣ್ಣ, ಒಂದ್ಸಲಿ ಟ್ರೈ ಮಾಡಮಿ.
ಟ್ರೈ ಮೇಡಮ್, ಟ್ರೈ ಮೇಡಮ್. ನಾ ಫೋಟೋ ಗಿಟೋ ಅವೇನ? ಕಸ್ಟಮರ್ ಕೇರಾ?
ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ತಿಳ್ಕೊಳ್ಳೋ.
ಹಾಂ ಹಾಂ, ನಾ ಫೋಟೋನೇ ಬಂದಿದ್ದು.
ಹುಡುಗಿ ಅಂದಾಗ ಏನು ಬಾಯಿ ಬಿಡ್ತಾ ನೋಡಿ ಇವ. ಈ ಅಣ್ಣದರೆ ಹಿಂಗೆ ಅದ. ಅಣ್ಣ, ಒಂದ್ಸಲಿ ಕಾಲ್ ಮಾಡಮಿ, ನಾನು ಅವ್ರ ನಂಬರ್ನ ತಗೋತೀನಿ.
ಹ್ಞೂ, ಔಟ್ ಸ್ಪೀಕರ್, ಔಟ್ ಸ್ಪೀಕರ್ ಇಡು, ಔಟ್ ಸ್ಪೀಕರ್, ಔಟ್ ಸ್ಪೀಕರ್. ನಾನೇ ಕೇಳ್ತೀನಿ.
ದುಡ್ಡು ಮದುವೆ ಆಫೀಸ್ಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ, ಹಂಗೆ.
ಮದುವೆಗಾಗಿ ಒಂದನ್ನು ಒತ್ತಿ, ಲವರ್ ಹುಡುಕುತ್ತಿದ್ದರೆ ಎರಡನ್ನು ಒತ್ತಿ, ಮದುವೆಯಾಗಿ ಡ್ರೈವರ್ಸ್ಗಾಗಿ ಮೂರನ್ನು ಒತ್ತಿ.
ಈ ಡ್ರೈವರ್ಸ್ ಬ್ಯಾಡೇ ಬೇಡ ಅಣ್ಣ.
ನಾನು ಲಗ್ನ ಇಲ್ಲ, ಡ್ರೈವರ್ಸ್ ತೊಗೊಂಡು ಏನು ಮೇಡಮ್?
ಅದಕ್ಕೆ ಹಾಗೆ ಈ ಲವರ್ಸ್ ನಂಬಲೇಬಾರ್ದು ಅಂತಾರೆ.
ಅಯ್ಯ, ಲವರ್ಸ್ ಇಲ್ಲ ನೋಡೋಣ.
ಎಷ್ಟ್ ಮಂದಿ ಹುಡುಗಿಯರು ಇರ್ತಾರೇನ, ಅದ್ರ ಸಲುವಾಗಿ ಅಣ್ಣ.
ಮತ್ತೇನು ಮೇಡಮ್? ಮದ್ವೆ? ಹಾಂ, ಒಂದು ಒಂದು ಒತ್ತು, ಒಂದು ಒತ್ತು.
ಮದುವೆಗ ಒಂದ್ ಹೊತ್ತಣ್ಣ.
ಹ್ಞೂ,
ಮದುವೆಗಾಗಿ ಒಂದನ್ನು ಒತ್ತಿದ್ದಕ್ಕೆ ಧನ್ಯವಾದಗಳು. ನೀವು ಬೆಳ್ಳಗಿನ ಹುಡುಗಿಯನ್ನು ಹುಡುಕುತ್ತಿದ್ದರೆ ಒಂದನ್ನು ಒತ್ತಿ, ಕಪ್ಪು ಬಣ್ಣದ ಹುಡುಗಿಯನ್ನು ಹುಡುಕುತ್ತಿದ್ದರೆ ಎರಡನ್ನು ಒತ್ತಿ, ಗೋಧಿ ಬಣ್ಣದ ಹುಡುಗಿಯನ್ನು ಹುಡುಕುತ್ತಿದ್ದರೆ ಮೂರನ್ನು ಒತ್ತಿ, ಮೀಡಿಯಂ ಕಲರನ್ನು ಹೊಂದಿರುವ ಹುಡುಗಿಯನ್ನು ಹುಡುಕುತ್ತಿದ್ದರೆ ನಾಲ್ಕು ಅನ್ನು ಒತ್ತಿ.
ಹೂವಾ.
ಅಣ್ಣ, ನಿಂಗೆ ಯಾವ ಹುಡುಗಿ ಬೇಕು? ಬೆಳ್ಳಗ್ ಬೇಕು, ಕರ್ರಗ್ ಬೇಕು, ನಾರ್ಮಲ್ ಬೇಕು, ಗೋಧಿ ಬಣ್ಣ ಬೇಕು, ಯಾವ ಬೇಕು?
ನಾನು ಬೆಳಗ್ ಬೆಳಗ್ ಬೆಳಗಿರ್ಲ. ಅಯ್ಯ, ಬೆಳ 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 ಬೆಳ್ಳನ್ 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 ಹುಡುಗಿ.
ಬೆಳ್ಳಗ್.
ಒತ್ತು ಒತ್ತು, ಪಟ್ ಪಟ್ ಅಂತ ಒತ್ತು ಒತ್ತು ಒತ್ತು, ಪಟ್ ಅಂತ ಒತ್ತು.
ಹೌದಣ್ಣ,
ಮತ್ತೆ ಕಟ್ಟಾಗಂಗದ ಮತ್ತೆ.
ನೀವು ಬೆಳ್ಳಗಿನ ಹುಡುಗಿಗಾಗಿ ಒಂದನ್ನು ಒತ್ತಿದ್ದಕ್ಕೆ ಧನ್ಯವಾದಗಳು ಚೇತನ್. ಮತ್ತೆ ಅದರಲ್ಲಿ ತೆಳ್ಳಗಿನ ಹುಡುಗಿಯ ಸಲುವಾಗಿ ಒಂದನ್ನು ಒತ್ತಿ, ಮೀಡಿಯಂ ಸೈಜ್ ಹುಡುಗಿಯ ಸಲುವಾಗಿ ಎರಡನ್ನು ಒತ್ತಿ, ದಪ್ಪ ಸೈಜ್ ಹುಡುಗಿಯ ಸಲುವಾಗಿ ಮೂರನ್ನು ಒತ್ತಿ.
ಯಾವ್ದು ಇದು? ಅಣ್ಣ, ಈ ದಪ್ಪ ಗಿಪ್ಪ ಏನು ಬೇಡ, ಮೊದ್ಲೇ ನೀನೇ ತೆಳ್ಳಗಿದ್ದಿ.
ನಾ ತಳಗಿದ್ದೀನಿ, ತಳಗಿದ್ದೀನಿ, ನಾ ತಳಗಿದ್ದೀನಿ.
ನೀ ತೆಳ್ಳಗಿದ್ದಿ, ನಿನಗೆ ಮೀಡಿಯಂ ಅಣ್ಣ, ನೀನೇ ಪೇಪರ್ ಗತಿ ಇದ್ದಿ, ಮೀಡಿಯಂ ತೊಗೊಂಡೇನು ಮತ್ತೆ ನಿನ್ಕ ತೆಳ್ಳಗಿದ್ದು ನೋಡು.
ಮೀಡಿಯಮ್ ಇರ್ಲಕ್ಕ. ಇರ್ಲಿ ಇರ್ಲಿ, ತಳ. ನಿನ್ನ ಇಷ್ಟ, ನಿನ್ನ ಇಷ್ಟ. ಒತ್ತು ಒತ್ತು, ಪಟ್ ಅಂತ.
ಹಾ, ನನ್ನ ಇಷ್ಟ. Thank you, thank you.
ತೆಳ್ಳಗಿನ ಹುಡುಗಿಯ ಸಲುವಾಗಿ ಒಂದು ಒತ್ತಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಚೇತನ್. ತೆಳ್ಳಗಿನ ಹುಡುಗಿಯಲ್ಲಿ 4 ಫೀಟ್ ಹುಡುಗಿ ಬೇಕಾದರೆ ಒಂದನ್ನು ಒತ್ತಿ. ತೆಳ್ಳಗಿನ ಹುಡುಗಿಯಲ್ಲಿ 5 ಫೀಟ್ ಹುಡುಗಿ ಬೇಕಾದರೆ ಎರಡನ್ನು ಒತ್ತಿ. ತೆಳ್ಳಗಿನ ಹುಡುಗಿಯಲ್ಲಿ 6 ಫೀಟ್ ಹುಡುಗಿ ಬೇಕಾದರೆ ಮೂರನ್ನು.
ಅಣ್ಣ, ನೀ ಇದ್ದಿದಿ 6 ಫೀಟ್ ಇದ್ದಿದಣ್ಣ, ನಿನ್ ಹೈಟಿಗೆ ಬ್ಯಾಡ ಅಣ್ಣ, ನಿನ್ಕ ಗುಡ್ ಇರ್ಬೇಕು.
ಹ್ಞೂ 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 ಹ್ಞೂ, ಕರೆಕ್ಟ್ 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 ಕರೆಕ್ಟ್.
ಎಷ್ಟು ಎಷ್ಟು ಫೀಟ್? 4 ಫೀಟ್ ಅಣ್ಣ.
ನಾ 6 ಫೀಟ್ ಇದ್ದೀನಿ ಅಂತಂದ್ರೆ 1 ಫೀಟ್ ಕಡಿಮೆ ಇರ್ಬೇಕು.
ಎಷ್ಟು ಫೀಟ್? 5.
5 5 5. ಅದು ಒತ್ತು ಒತ್ತು, ಪಟ್ ಅಂತ ಒತ್ತು. ಒತ್ತಮ್ಮ, ಒತ್ತು. ಮತ್ತೆ ಕಟ್ಟಂಗದ ಕಾಲ್.
ಅರೆ ಹತ್ತು ನೋಡು.
5 ಫೀಟ್ ಹುಡುಗಿ ಸಲುವಾಗಿ ಎರಡನ್ನು ಒತ್ತಿ. ಒತ್ತಿದ್ದಕ್ಕೆ ಧನ್ಯವಾದಗಳು. 18 ವಯಸ್ಸಿನ ಹುಡುಗಿ ಬೇಕಾದರೆ ಒಂದು ಒತ್ತಿ. 21 ವಯಸ್ಸಿನ ಹುಡುಗಿ ಬೇಕಾದರೆ ಎರಡು ಒತ್ತಿ. 24 ವಯಸ್ಸಿನ ಹುಡುಗಿ ಬೇಕಾದರೆ ಮೂರನ್ನು ಒತ್ತಿ. 26 ವಯಸ್ಸಿನ ಹುಡುಗಿ ಬೇಕಾದರೆ ನಾಲ್ಕನ್ನು ಒತ್ತಿ.
ಅಣ್ಣ, ಸುಮ್ ಮುದುಕಿಗೆ ಮಾಡ್ಕೊಂಡ್ಬಿಡು ಅಣ್ಣ.
ಏ, ನಂದು 23 ಅದ, 23 24 ಆಗ್ತದ ಅಂದ್ರೆ 18 ಇಲ್ಲ. ಸಣ್ಣ ಇರ್ತಾವ ಸಣ್ಣ. ನಿನ್ ಸರಿ ಆತ ರೀಲ್ಸ್ ಗೀಲ್ಸ್ ಎಲ್ಲ ಮಾಡಕ್ ಇನ್ಸ್ಟಾಗ್ರಾಮ್ದಾಗ. ಕರೆಕ್ಟ್ ಕರೆಕ್ಟ್ ಏಜ್ ಆತದ.
18?
ಹ್ಮ್. ಅಲ್ಲಿಂದ ಇರ್ಲಕ್ಕ 18 ಇಲ್ಲ.
ಅಣ್ಣ, 18 ಏಜ್ ಹೊತ್ತಿ ನೋಡು.
18 ವರ್ಷದ ಹುಡುಗಿ ಸಲುವಾಗಿ ಹುಡುಕುತ್ತಿರುವುದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ದಯಮಾಡಿ ಕ್ಷಮಿಸಿ, ನೀವು ಹುಡುಕುತ್ತಿರುವ ಹುಡುಗಿಗೆ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ. ಹಾಗಾಗಿ ಚೇತನ್.
ಏ, ಇದು ಮೊಬೈಲ್ ಬೇಡ, ನಿನ್ ಫೋನ್ ಬೇಡ, ನಡೆ. ಸುಮ್ಮನೆ ಸುಮ್ಮನೆ ಕುಂತಾನೆ ಆಸೆ ಎಲ್ಲ ತೋರ್ಸಿ ನಡೆ.
ಪಾಪ ನಮ್ಮ ಅಣ್ಣ, ಹುಡುಗಿ ಅಂದ್ಮೇಲೆ ಫಿದಾ ಆಗ್ಬಿಟ್ಟಾನ.